Hello friends, ಕರ್ನಾಟಕದಲ್ಲಿ D boss ಅವರ ಕ್ರೇಜ್ ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದರೂ ಕೂಡ ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇವರಿಗೆ ಯಾವುದೇ ಮೀಡಿಯಾದ ಸಪೋರ್ಟ್ ಬೇಕಾಗಿಲ್ಲ, ಇವರ ಅಭಿಮಾನಿಗಳೇ ಪ್ರಮೋಷನನ್ನು ಮಾಡಿಕೊಡ್ತಾರೆ ಹಾಗೂ ಪ್ರತಿ ಸಿನಿಮಾವನ್ನು ಇವರ ಅಭಿಮಾನಿಗಳೇ ಸೂಪರ್ ಹಿಟ್ ಮಾಡ್ತಾರೆ. ಇದು D boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇವರ ಕ್ರೇಜ್ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ, ಪ್ರತಿದಿನ ಹೆಚ್ಚಾಗ್ತಾನೆ ಇದೆ. ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೆಸರು ಯಾವತ್ತೂ ಕೂಡ ಟ್ರೆಂಡಿಂಗಲ್ಲಿ ಇದ್ದೇ ಇರುತ್ತೆ. ಇವರು ಜೈಲಿಗೆ ಹೋದರೂ ಕೂಡ ಇವರ ಅಭಿಮಾನಿಗಳು ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಪ್ರತಿದಿನ ಇವರ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇರ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಅಲ್ಲಿ ಜೈ D boss ಎಂಬ ಘೋಷಣೆಗಳು ಕೇಳಿ ಬರ್ತಾ ಇರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸಿನಿಮಾ ಥಿಯೇಟರ್ಗಳು ಉಳಿಯಲು ಕಾರಣ D boss ಅವರಾಗಿದ್ದರು. ಹೌದು, ವರ್ಷಕ್ಕೆ ಒಂದೆರಡು ಸಿನಿಮಾವನ್ನು ಕೊಟ್ಟೆ ಕೊಡ್ತಿದ್ರು. ಆದರೆ ಈಗ ಅವರು ಜೈಲಿನಲ್ಲಿ ಇರುವುದರಿಂದ ಎಷ್ಟೊಂದು ಥಿಯೇಟರ್ ಮಾಲೀಕರಿಗೆ ತುಂಬ ನಷ್ಟ ಆಗಿಬಿಟ್ಟಿದೆ. ಬೆಂಗಳೂರಿನ ಸಂಪಿಗೆ ಥಿಯೇಟರನ್ನು ಇದೇ ಕಾರಣಕ್ಕೆ ಮುಚ್ಚಿಬಿಟ್ಟಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಕನ್ನಡ ಚಿತ್ರರಂಗ D boss ಅವರಿಲ್ಲದೆ ಎಷ್ಟು ಕೊರಗ್ತಾ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.